Hey guys, welcome back. ಆರಾಮಲ್ಲ? ಸೊ ನಾನಿವತ್ತು ವಿರಾಜಪೇಟೆಯಲ್ಲಿ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ವಿರಾಜಪೇಟೆಯಲ್ಲಿ ಇವತ್ತು ಗೌರಿ ಗಣೇಶ ಜಾತ್ರೆ ನಡೀತಾ ಇದೆ. ಗೌರಿ ಗಣೇಶನ ಕೂರಿಸಿ ಹನ್ನೊಂದನೇ ದಿನಕ್ಕೆ ದೊಡ್ಡ ಜಾತ್ರೆ ಮಾಡ್ತಾರೆ. ನೈಟ್ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. Twelfth morning twelfth day morning ಅದನ್ನ ಗೌರಿ ಗಣೇಶನ ವಿಸರ್ಜನೆ ಮಾಡ್ತಾರೆ. ಇದು ನನ್ನ ಫೇವ್ರೇಟ್ ಪ್ಲೇಸ್. ಮಧ್ಯದಲ್ಲಿ ಕೆರೆ, ಸುತ್ತ ತೆಂಗಿನಕಾಯಿ ಮರ. ಈ ಕಡೆ ನೋಡಿದ್ರೆ ಭತ್ತ ಬೆಳೀತಾ ಇದ್ದಾರೆ. ಗ್ರೀನರಿ ಎಷ್ಟು ಚಂದ ಅಲ್ವಾ ನೋಡಲಿಕ್ಕೆ. ಕೆಳಗೆ ಗ್ರೀನ್ ಆಗಿದೆ, ಮೇಲೆ ನೋಡಿ ಮೋಡ, ಆಕಾಶ ಎಷ್ಟು ಚೆನ್ನಾಗಿದೆ. ಹಾಗೆಯೇ ವಿರಾಜಪೇಟೆಯಲ್ಲಿ ಇದು ದೊಡ್ಡ ಜಾತ್ರೆ. ವಿರಾಜಪೇಟೆಯಲ್ಲಿ ದಸರಾ ಏನು ಸೆಲೆಬ್ರೇಟ್ ಮಾಡೋದಿಲ್ಲ, ಗೋಣಿಕೊಪ್ಪ ಮತ್ತು ಮಡಿಕೇರಿಯಲ್ಲಿ ಮಾಡ್ತಾರೆ. ಕೊಡಗಲ್ಲಿ ವಿರಾಜಪೇಟೆಯಲ್ಲಿ ಇದೇ ದೊಡ್ಡ ಫೇಮಸ್ ಜಾತ್ರೆ ಅಂದರೆ ಗೌರಿ ಗಣೇಶ ಜಾತ್ರೆ. Finally one and half hour ಆದಮೇಲೆ ವಿರಾಜಪೇಟೆ ಟೌನ್ ರೀಚ್ ಆದ್ವಿ. ರೋಡ್ ಸೈಡಲ್ಲೆಲ್ಲ ಶಾಪ್ಸ್ ಆಗ್ತಾ ಇದ್ದಾರೆ. ನೈಟಿಗೆಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಈವ್ನಿಂಗ್ ಸಿಕ್ಸ್ ಆದಮೇಲೆ ವೆಹಿಕಲ್ಸ್ ಯಾವುದು ಓಡಾಡೋಂಗಿಲ್ಲ, ಪಾರ್ಕ್ ಮಾಡೋಂಗಿಲ್ಲ ಅಂತ ಹೇಳಿದರು. ಈಗ ನಾವು ಗಣಪತಿ ಟೆಂಪಲ್ ಕಡೆ ಹೊರಟ್ವಿ. ನಾವು ಸಣ್ಣವರಿರುವಾಗ ಟೆಂಪಲ್ ಕೂಡ ಸಣ್ಣದಿತ್ತು. ನಾವು ಬೆಳೆದ ಮೇಲೆ ಟೆಂಪಲ್ ಕೂಡ ಬೆಳೆದಿದೆ. ಅಂದರೆ ಟೆಂಪಲ್ ಕೂಡ ದೊಡ್ಡದಾಗಿ ಕಟ್ಟಿಸಿದ್ದಾರೆ. ಇವಾಗ ನೋಡ್ತಾ ಇದ್ದೀರಾ, ರೋಡ್ ಸೈಡಲ್ಲೆಲ್ಲ ಶಾಪ್ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಮುಂದೆ ನಿಮಗೆ ಒಂದು ಟವರ್ ಕಾಣ್ತದೆ, ಅದೇ ಕ್ಲಾಕ್ ಟವರ್. ವಿರಾಜಪೇಟೆಯಲ್ಲಿರೋ ಮೇನ್ ಟವರ್ ಅದು. ಮಧ್ಯದಲ್ಲಿ ಇದೆ ಈ ಟವರ್. ಅದು ಕಳೆದ ಹಾಗೆ ಗಣಪತಿ ಟೆಂಪಲ್ ನಿಮಗೆ ಕಾಣಿಸ್ತದೆ. ನೋಡ್ತಾ ಇರ್ಬೋದು ನೀವು, ಗಣಪತಿ ಟೆಂಪಲ್ ಬಂದೇ ಬಿಡ್ತು. ರೋಡ್ ಸೈಡ್ ಶಾಪಲ್ಲಿ ಆಲ್ರೆಡಿ ಜನ ಎಲ್ಲ ಶಾಪ್ ಮಾಡ್ತಾ ಇದ್ದಾರೆ. ನಾವೇನು ತಗೊಳ್ಳಿಲ್ಲ, ನೈಟ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು. ಅಂದರೆ ಕಲೆಕ್ಷನ್ಸ್ ಎಲ್ಲ ಜಾಸ್ತಿ ಇರುತ್ತಲ್ವ ಆವಾಗ. ವರ್ಷ ವರ್ಷವೂ ಗಣಪತಿ ಟೆಂಪಲ್ದು ತೇರು ತುಂಬ ಚೆನ್ನಾಗಿರುತ್ತೆ, ತುಂಬ ಡೆಕೋರೇಷನ್ ಮಾಡಿರ್ತಾರೆ. ಈ ವರ್ಷವೂ ಅಷ್ಟೇ ತುಂಬ ಚೆನ್ನಾಗಿತ್ತು. ನಾನು ವೀಡಿಯೋ ಮುಂದೆ ಹಾಕ್ತೀನಿ ನಿಮಗೆ. ಅಜ್ಜಿ ಮತ್ತು ಮೊಮ್ಮಗ ವಾಕಿಂಗ್ಗೆ ಹೊರಟರು. ಅವನು ತುಂಬ ಗಲಾಟೆ ಮಾಡ್ತಿದ್ದ, ಮನೆಯೊಳಗಿರೋದೇ ಇಲ್ಲ, ಹೊರಗಡೆ ಹೋಗೋಣ ಹೊರಗಡೆ ಹೋಗೋಣ ಅಂತಿರ್ತಾನೆ. ಮನೇಲಿ ಎಲ್ಲರೂ ವಾಕಿಂಗ್ ಹೊರಟಿದ್ವಿ. ಅಲ್ಲೊಂದು ಕೆರೆ ಇತ್ತು, ಕೆರೆಯಲ್ಲಿ ನೀರು ತುಂಬಿದ್ಯಾ ಅಂತ ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ತಾತ ಮೊಮ್ಮಗ ಆಟ ಆಡ್ತಾ ಇದ್ದಾರೆ. ದಮನ್ ಹೇಗೆ ಓಡ್ತಿದ್ದಾನೆ ಹಾಗೆ ನನ್ನ ಅಪ್ಪನೂ ಓಡ್ತಾ ಇದ್ದಾರೆ. ನೈಟ್ ನಾವು ಒಂಬತ್ತು ಮುಕ್ಕಾಲ್ಗೆ ಜಾತ್ರೆಗೆ ಹೊರಟ್ವಿ. ಪಾರ್ಕಿಂಗ್ ಇರಲಿಲ್ಲ, ಕಾವೇರಿ ಕಾಲೇಜ್ ಹತ್ರ ಪಾರ್ಕ್ ಮಾಡಿಬಿಟ್ಟು ನಾವು ಒನ್ ಆ್ಯಂಡ್ ಹಾಫ್ ಕಿಲೋಮೀಟ್ರ್ ನಡೆದಿದ್ದೀವಿ ಟೌನ್ಗೆ. ಇದು ಫಸ್ಟ್ ತೇರು ನಾವು ನೋಡಿದ್ದು. ಇದ್ರದ್ದು ಡಿ ಜೆ ಎಲ್ಲ ತುಂಬ ಚೆನ್ನಾಗಿತ್ತು. ನಾನು ಡಿ ಜೆ ಸೌಂಡ್ ಎಲ್ಲ ಮ್ಯೂಟ್ ಮಾಡ್ತಾ ಇಲ್ಲ, ಡಿ ಜೆ ಸೌಂಡ್ ಎಲ್ಲ ತುಂಬ ಚೆನ್ನಾಗಿದೆ. ಕಾಪಿರೈಟ್ ಬರ್ಬೋದೇನೋ ಗೊತ್ತಿಲ್ಲ. ನನ್ನ ವಾಯ್ಸ್ ಕೂಡ ನಿಮಗೆ ಮೆಲ್ಲೆ ಕೇಳಿಸ್ಬೋದು ಡಿ ಜೆ ಸೌಂಡಿಂದ.
ಒಂದು ತೇರು ನೋಡ್ಕೊಂಡು ನಾವು ಮುಂದೆ ಹೋಗ್ತಾ ಇದ್ದೀವಿ. ಟೌನಲ್ಲಿ ಟ್ವೆಂಟಿ ಟೂ ತೇರಿತ್ತಂತೆ. ನಮಗೆಲ್ಲ ನೋಡ್ಲಿಕ್ಕಾಗಲಿಲ್ಲ, ಮಗು ಇರೋದ್ರಿಂದ ಸ್ವಲ್ಪ ತೇರು ನೋಡ್ಕೊಂಡು ಬೇಗ ಬಂದ್ವಿ ನಾವು. ದಮನ್ ವಾಕ್ ಮಾಡಬೇಕು ಅಂತ ಹೇಳ್ತಿದ್ದ, ಹಾಗೆ ವಾಕ್ ಮಾಡಿಸಿದ್ವಿ ಅವನ. ರೋಡ್ ಸೈಡಲ್ಲೆಲ್ಲ ಶಾಪ್ಸ್ ಎಲ್ಲ ತುಂಬಿ ಹೋಗಿದೆ. ತುಂಬ ಜನ ಇದ್ದರು, ಹೊರಗಡೆಯಿಂದೆಲ್ಲ ತುಂಬ ಜನ ಬಂದಿದ್ದರು. ಚಿಕ್ಕಿ ದಮನ್ಗೆ ಶಾಪ್ ಮಾಡ್ತಾ ಇದ್ಲು, ಏನು ಬೇಕು ಅಂತ ಕೇಳ್ತಾ ಇದ್ಲು. ಅವನು ತೋರಿಸಿದ್ನ ತೆಗೆದು ಕೊಡ್ತಾ ಇದ್ದಾಳೆ ಅವಳು. ನೋಡ್ತಾ ಇದ್ದೀರಾ ಎಷ್ಟು ಕಲರ್ಫುಲ್ ಆಗಿದೆ ಅಲ್ವಾ, ನೋಡುವಾಗ ತಗೊಳ್ಳೋಣ ಅನಿಸುತ್ತೆ. ಇದೇ ಗಣಪತಿ ಟೆಂಪಲ್ದು ತೇರು, ತುಂಬ ಚೆನ್ನಾಗಿತ್ತು. ಫುಲ್ ಫ್ಲವರಿಂದ ಡೆಕೋರೇಷನ್ ಮಾಡಿದ್ರು. ನಾನು ಇದರಲ್ಲಿ ಗೋಲ್ಡನ್ ಕಲರ್ ಬ್ಯಾಂಗಲ್ ತಗೊಂಡೆ, ಜಸ್ಟ್ ಹಂಡ್ರೆಡ್ ರುಪೀಸ್ ಸೆಟ್ಗೆ. ನೈಟ್ ಟ್ವೆಲ್ ಓ ಕ್ಲಾಕ್ ಆಗಿತ್ತು. ಆಗ ಒಂದು ಕಾಫಿ ಕುಡಿದು ಬಿಡೋಣ ಅಂತೇಳಿ ನಾವು ಒಂದು ಬೇಕರಿಗೆ ಬಂದ್ವಿ. ದಮನ್ ಜ್ಯೂಸ್ ಬೇಕು ಅಂತ ಕೇಳ್ತಾ ಇದ್ದ, ಜ್ಯೂಸ್ ಬೇಕು ಅಂತ ಅಂಗಡಿಗೆ ಹೋಗ್ತಾ ಇದ್ದ.
बोलो श्री गणपति महाराज की, गणपति बप्पा मंगल मूर्ति, बोलो श्री पंचरपट्ಟ गणपति की।